ನಮಸ್ಕಾರ ಸಾವಿರ ಪೇಡೆ ಇಡ್ರಲ್ಲ.
ಹ್ಮ್, ಮತ್ತೇನಪ್ಪ ಪೇಡೆ ಏನ್ ಗಂಡಿಗೆ ಹೊಡೆದ ಏನೋ ಹೋಗಾರ?
ಏ ಇಲ್ರಿ, ಗಂಡೇನಿಲ್ಲ.
ಈಗ ಲಾಟ್ರಿ ಗಿಟ್ರಿ ಹತ್ತಿ ಏನ್ ಮತ್ತ?
ಎಲ್ಲಿ ಲಾಟ್ರಿ ತಗೊಂಬರ್ತೀರಿ? ಇವತ್ತು ಮುಳುಗಿದ್ರ ಒಂದ್ ಬ್ಯಾಟ್ರಿ ಹಿಡ್ಕೊಂಡು ಹೋಗೋಕ ಗತಿ ಇಲ್ಲ, ಎಲ್ಲಿ ಲಾಟ್ರಿ ಹೊಡಿತೈತ್ರಿ?
ಏನ್ ಸಮಾಚಾರ ಹೇಳ, ಪೇಡೆ ಕೊಡ ಮತ್ತ ಹಂಗ ಪೇಡೆ ಪೇಡೆ ಅಂತ ಹಂಗೇನ್?
ಪೇಡೆ ತಿನ್ರಿ ಮೊದಲು, ಆಮೇಲೆ ಕೊಡ್ತೀನಂತ ಹೇಳ್ತೀನಂತ. ಏನು ದೊಡ್ಡ ವಿಷಯ ಏನು? ಮೊದಲು ಪೇಡೆ ತಿನ್ರಿ ಮೊದಲು. ಆ ಮಾಡ್ರಿ, ಆ ಮಾ ಆ ಮಾಡ್ರಿ.
ಇಲ್ಲ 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 ಇಲ್ಲ. ಹೇಳ್ ಮಗ, ಈಗ ಹೇಳು.
ಏನು ಏನು ಹೇಳಂತ ತಡ್ರಿ. ಬಾಗಲಕೋಟೆಗೆ ನಂದು ಟ್ರಾನ್ಸ್ಫರ್ ಆಯ್ತ್ರೆ, ಅದ ಖುಷಿಗೆ ಪೇಡೆ ಕೊಡ್ಬೇಕಂತ ಬಂದಿನ್ರಿ.
ಹಾ. ಹೌದಾ?
ಹ್ಮ್.
ಎಂತಂತ ನೋಡ ನೋಡ, ಅಂತ ನಮ್ಮ ಸೀನಿಯರ್ ಬೇಕಾದಂಗ ಹತ್ತತ್ತು ವರ್ಷ ಸರ್ವಿಸ್ ಮಾಡಿದ್ರು ನೋಡಿ ನನಗ
ಏನಂದ್ರ ಸರ?
ಬಪ್ಪ ಮತ್ತ ಟ್ರಾನ್ಸ್ಫರ್ ಆಗಿತ್ತಂದ್ರ ಖುಷಿಗೆ ಪಾರ್ಟಿ ಗಿಟಿ ಕೊಡ್ತೇನ ತಂದೆ.
ಏ ಹೋಗಲ್ ನೋಡ್ರಿ ಸರ್, ನಿಮಗ್ ಕೊಡ್ಲಿಕ್ಕಂದ್ರ ಎಂತಿಂತ ಕುಡಿಲಾರ್ದವ್ರ ಮನಿ ಕುಡಿಲಾರ್ದವ್ರ ಮಂದಿಗ್ ನಾವ್ ಕುಡಿಸ್ತೀವಂತ, ನೀವು ಕುಡಿಯೋ ಮಂದಿ ಕುಡ್ಸಂಗಿಲ್ಲ ಅಂದ್ರೆ ನಡ್ರಿ ಪೂಜೆ ಬಾರ್ ಅಂಗಡಿಗೆ ಹೋಗಿ ನಡ್ರಲ್ಲ, ಪಾರ್ಟಿ ಬಿಂದಾಸ್ ಮಾಡೋನ್ ಬರ್ರಿ. ಬರ್ರಿ, ಇವತ್ತ ಹೋಗೋಣ ಬರ್ರಿ.
ಹೌದಾ?
ಹ್ಮ್, ಬರ್ರಿ.
ಟ್ರಾನ್ಸ್ಫರ್ ಆಗಿ ನೋಡಿ ತಿಂದ್ರ ಮುಡ್ಸ್ಕೊಂಡ್ ಮತ್ತೇನ್ ಮಾಡೋದು?
ಬರ್ರಿ ಬರ್ರಿ ಬರ್ರಿ.